ನಮಸ್ಕಾರ ಸ್ನೇಹಿತರೆ, 100% ಗೆದ್ದುಕೊಂಡಿದ್ದ ಪಂದ್ಯವನ್ನ ಸೋತ ಹೈದರಾಬಾದ್, ವ್ಯರ್ಥವಾಯಿತು ಹೆನ್ರಿಚ್ ಕ್ಲಾಸೆನ್ ರವರ ಏಕಾಂಗಿ ಹೋರಾಟ. ಅಷ್ಟಕ್ಕೂ KKR ಹಾಗೂ SRH ನಡುವಿನ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Andre Russell ಹಾಗೂ Rinku Singh ರವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ 17ನೇ ಆವೃತ್ತಿಯ ಮೂರನೇ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ 4 ರನ್ಗಳಿಂದ ಸೋಲಿಸಿದ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಗೆಲುವಿನ ಶುಭಾರಂಭವನ್ನ ಪಡೆದುಕೊಂಡಿದೆ. ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಸ್ಟೇಡಿಯಂನಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ KKR ತಂಡವು ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 208 ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಹೈದರಾಬಾದ್ ತಂಡವು 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 204 ರನ್ ಗಳಿಸಲಷ್ಟೇ ಶಕ್ತವಾಗಿ 4 ರನ್ಗಳಿಂದ ಸೋಲನ್ನ ಒಪ್ಪಿಕೊಂಡಿತು. ಹೈದರಾಬಾದ್ ತಂಡದ ಪರ ಏಕಾಂಗಿ ಹೋರಾಟ ನಡೆಸಿದ ಆಂಡ್ರೆಸ್ ಕ್ಲಾಸೆನ್ ರವರು ಪಂದ್ಯದ ಹೀರೋ ಎನಿಸಿಕೊಂಡರು ಸ್ನೇಹಿತರೆ. 209 ರನ್ಗಳ ಗುರಿಯನ್ನ ಬೆನ್ನಟ್ಟುತ್ತಿದ್ದ ಸನ್ರೈಸರ್ಸ್ ಹೈದರಾಬಾದ್ ತಂಡ ಕೂಡ ಉತ್ತಮ ಆರಂಭವನ್ನ ಪಡೆದಿತು. ಆರಂಭಿಕರಾದ ಮಯಾಂಕ್ ಅಗರ್ವಾಲ್ ಹಾಗೂ ಅಭಿಷೇಕ್ ಶರ್ಮಾ ಮೊದಲ ವಿಕೆಟ್ಗೆ 60 ರನ್ ಪೇರಿಸಿದರು. ಹರ್ಷಿತ್ ರಾಣಾರವರ ಎಸೆತದಲ್ಲಿ ಮಯಾಂಕ್ ರವರು 21 ಎಸೆತಗಳಲ್ಲಿ 4 ಬೌಂಡರಿ ಹಾಗೂ 1 ಸಿಕ್ಸರ್ ಸಹಿತ 32 ರನ್ ಗಳಿಸಿ ಪೆವಿಲಿಯನ್ ಸೇರಿಕೊಂಡರು. ನಂತರ ತಂಡದ ಮೊತ್ತ 71 ರನ್ಗಳಿರುವಾಗ ಅಭಿಷೇಕ್ ಶರ್ಮಾರವರ ವಿಕೆಟ್ ಪತನಗೊಂಡಿತು. ಇದಾದ ಬಳಿಕ ರಾಹುಲ್ ತ್ರಿಪಾಠಿ ಹಾಗೂ ಆಡಮ್ ಮಾರ್ಕ್ರಮ್ ರವರ ನಡುವೆ ಮೂರನೇ ವಿಕೆಟ್ಗೆ 36 ರನ್ಗಳ ಜೊತೆ ಆಟವಿತ್ತು. ವರುಣ್ ಚಕ್ರವರ್ತಿ 12ನೇ ಓವರ್ನಲ್ಲಿ ಆಡಮ್ ಮಾರ್ಕ್ರಮ್ ರವರ ವಿಕೆಟ್ ಪಡೆಯುವ ಮೂಲಕ ಜೊತೆ ಆಟವನ್ನ ಮುರಿದರು. ಮುಂದಿನ ಓವರ್ನಲ್ಲಿ ಸುನಿಲ್ ನಾರಾಯಣ್ ರಾಹುಲ್ ತ್ರಿಪಾಠಿ ರವರನ್ನ ಪೆವಿಲಿಯನ್ಗೆ ಕರುಳಿಸಿದರು. ತ್ರಿಪಾಠಿ 20 ಎಸೆತಗಳಲ್ಲಿ 1 ಸಿಕ್ಸರ್ ನೆರವಿನಿಂದ 20 ರನ್ ಗಳಿಸಿದರು. 17ನೇ ಓವರ್ನಲ್ಲಿ ಹೈದರಾಬಾದ್ ತಂಡದ 5ನೇ ವಿಕೆಟ್ ಅಬ್ದುಲ್ ಸಮದ್ ರವರ ರೂಪದಲ್ಲಿ ಪತನವಾಯಿತು. ಶಹಬಾಜ್ ಅಹಮದ್ ಹಾಗೂ ಆಂಡ್ರೆಸ್ ಕ್ಲಾಸೆನ್ ರವರು 6ನೇ ವಿಕೆಟ್ಗೆ 58 ರನ್ಗಳ ಜೊತೆ ಆಟ ನೀಡಿದರು. ಕೊನೆಯ ಓವರ್ನಲ್ಲಿ ಶಹಬಾಜ್ ರವರು ಸಿಕ್ಸ್ ಹೊಡೆಯುವ ಯತ್ನದಲ್ಲಿ ವಿಕೆಟ್ ಒಪ್ಪಿಸಿದರು. ಇಲ್ಲಿಂದ ಪಂದ್ಯ ಹೈದರಾಬಾದ್ ಕೈಯಿಂದ ಜಾರಿತು. ಅದೇ ಓವರ್ನಲ್ಲಿ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿದ್ದ ಹ್ಯಾನ್ರಿಚ್ ಕ್ಲಾಸೆನ್ ಕೂಡ ತಮ್ಮ ವಿಕೆಟ್ಗಳನ್ನ ಕಳೆದುಕೊಂಡರು. ಹೈದರಾಬಾದ್ ತಂಡವನ್ನ ಗೆಲುವಿನತ್ತ ಮುನ್ನಡೆಸುತ್ತಿದ್ದ ಕ್ಲಾಸೆನ್ 29 ಎಸೆತಗಳಲ್ಲಿ 63 ರನ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರು. ಕಲ್ಕತ್ತಾ ತಂಡದ ಪರ ಹರ್ಷಿತ್ ರಾಣಾ 3 ಹಾಗೂ Andre Russell 2 ಮತ್ತು ವರುಣ್ ಚಕ್ರವರ್ತಿ, ಅದೇ ರೀತಿ ಸುನಿಲ್ ನಾರಾಯಣ್ ರವರು ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು ಸ್ನೇಹಿತರೆ. ಒಟ್ಟಿನಲ್ಲಿ ಈಗ SRS ತಂಡವು ಪಂದ್ಯವನ್ನ ಸೋತರೂ ಕೂಡ ಹ್ಯಾನ್ರಿಚ್ ಕ್ಲಾಸೆನ್ ರವರ ಈ ಅದ್ಭುತ ಇನ್ನಿಂಗ್ಸ್ ಎಲ್ಲರ ಮನ ಗೆದ್ದಿದ್ದಂತೂ ಸತ್ಯ ಸ್ನೇಹಿತರೆ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.